Heavy heavy designer pure chinon base ಮೇಲೆ ಆರ್ಟಿಕಲ್ಗಳು ಮತ್ತು ಚಿನೋನ್ ಕಾನ್ಸೆಪ್ಟಲ್ಲಿ ವೆರೈಟಿ ಆಲ್ ಓವರ್ ವೆರೈಟಿಯಲ್ಲಿ ನಿಮಗೆ with sleeves, front, back, all over work concept wise ಆರ್ಟಿಕಲ್ಗಳು ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಹೆವಿ ಕಾನ್ಸೆಪ್ಟಲ್ಲಿ ಪ್ಲಾಜೋ ಫುಲ್ ಫ್ಲೇರಲ್ಲಿ ನಿಮಗೆ ಹೆವಿ ಶರಾರ ಟೈಪ್ ಪ್ಲಾಜೋ ನಾನು ಕೊಡ್ತಾಯಿದ್ದೀನಿ. ಮತ್ತು ವೆರೈಟಿ ಮತ್ತು ಡಿಸೈನ್ಸ್ಗಳು ನಿಮಗೆ ಐಡಿಯಾ ಆಗುತ್ತೆ. ನೀವು ಆರಾಮಾಗಿ ಸೂರತ್ಗೆ ಬಂದು front back all over work heavy ಕಾನ್ಸೆಪ್ಟಲ್ಲಿ ಅನಾರ್ಕಲಿ type long ಪ್ಯಾಟರ್ನಲ್ಲಿ ನಿಮಗೆ ಅಲ್ಲಿ ಅವೈಲೇಬಲ್ ಸಿಗುತ್ತೆ. ಆ ಥರ ವೆರೈಟಿ, ಆ ಥರ designs, heavy palazzo work all over ಕಾನ್ಸೆಪ್ಟಲ್ಲಿ designer concept ನಿಮಗೆ ಜರ್ಕನ್. ಮುಂಚೆ ಎಲ್ಲ ಅದು ಡಿಸೈನ್ಸ್ಗಳು ಚಿನೋನ್ ಆ ಬೇಸ್ ಮೇಲೆ ಸೇಲ್ ಆಗ್ತಾಯಿತ್ತು. ಬಟ್ ಇವಾಗ ಅಜಿತ್ ಜೋನ್ ಫ್ಯಾಂಡಿ ಆಗಲಿ ಆ ಥರ ಕಾನ್ಸೆಪ್ಟಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ವೆರೈಟಿ ನೋಡಿ, ಡಿಸೈನ್ಸ್ಗಳು ನೋಡಿ, ಕಾನ್ಸೆಪ್ಟ್ ನೋಡಿ, ಆ ಥರ ಡಿಸೈನ್ ಆ ಥರ ಕಾನ್ಸೆಪ್ಟಲ್ಲಿ ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ ಸಿದ್ಧಾರ್ಥ್ ಅಜಿತ್ ಝೋನ್ ಪ್ರೈವೇಟ್ ಲಿಮಿಟೆಡಿಂದ. ಅಜಿತ್ ಝೋನಿಂದ ಒಂದು ಟ್ರೆಂಡೇಬಲ್ ಚೀಜು ಹೋಗ್ತಾ ಇದೆ. ಏನು ಹೋಗ್ತಾ ಇದ್ದಾವೆ, ಏನು ಪ್ಯಾಟರ್ನ್ ಇದ್ದಾವೆ, ಏನು ಇನ್ಸ್ಟಾಗ್ರಾಮ್ಸ್ನ ಎಲ್ಲರದು ವೈರಲ್ ಆರ್ಟಿಕಲ್ಗಳು ಅಜಿತ್ ಝೋನ್ ಸಪ್ಲೈ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದರೆ ನೀವು ಪೀಸ್ ನೋಡಿಬಿಡಿ, ಡಿಸೈನ್ ನೋಡಿಬಿಡಿ, ನಿಮಗೆ ಗೊತ್ತಾಗತ್ತೆ. ಅದೇ ಸೇಮ್ ಡಿಸೈನ್ ನಾನು ವೈಟ್ ಬ್ಲ್ಯಾಕಲ್ಲಿ ಸೆಲ್ ಮಾಡಿರೋದು, ಅದೇ ಪ್ಯಾಟರ್ನ್ ಹೆವಿ ಡಿಮಾಂಡಿಂದ ಆಲ್ ಓವರ್ ಇಂಡಿಯಾಯಿಂದ ನಮ್ಮ ಹತ್ರ ಆರ್ಡರ್ ಬಂತು. ಅದರದ್ದು ಕಾಪಿಗಳನ್ನು ಬಂದಿದೆ ಅದರಲ್ಲಿ. ಬಟ್ ಒರಿಜಿನಲ್ ಪೀಸ್ದು ಸೆಲ್ಲಿಂಗ್ ಮತ್ತು designer concept two thousand plus single ವೀಕಲ್ಲಿ ನಾನು ಡಿಸೈನ್ಸಲ್ಲಿ ಪ್ಲೇಸ್ ಪೀಸಸ್ಗಳು ಸೆಲ್ ಮಾಡಿದ್ದೀನಿ. ಮತ್ತು ಐಡಿಯಾ ನೀವು ನೋಡಿ, ಆ ವೈರಲ್ ಡಿಸೈನ್ ಎಷ್ಟಿದಾವೆ. ಅಲ್ಲಿ ಒಂದು ಲಾಸ್ಟ್ ಟೈಮ್ ನಾ ಅಜಿತ್ ಝೋನಲ್ಲಿ ಒಂದು ರೀಲ್ ಅಪ್ಲೋಡ್ ಮಾಡಿದ್ದೀನಿ, ಒನ್ ಮಿಲಿಯನ್ ಪ್ಲಸ್ ವ್ಯೂಸ್ ಮೇಲೆ ಇದ್ದಾವೆ. ಅಷ್ಟೊಂದು ರೀಲ್ಸ್ಗಳು, ಅಷ್ಟೊಂದು ವೆರೈಟಿಗಳು ಯಾಕೆ ಲೋಕ್ ಜನ ವೆರೈಟಿ ಯಾಕೆ ಅಜಿತ್ ಝೋನ್ ಟ್ರೆಂಡ್ ಕೊಡ್ತಾ ಇದೆ? ಯಾರಿಗೇನು trendable item, trendable concept, trendable variety ನಿಮಗೆ ಯಾರಿಗೆ ಬೇಕಾಗಿದೆ, ನೀವು ಸೂರತ್ಗೆ ಬನ್ನಿ, ಅಜಿತ್ ಝೋನ್ಗೆ ಬನ್ನಿ, ಇಲ್ಲಾಂದರೆ ಯಾವುದೋ ಏರಿಯಾಗೆ ಬನ್ನಿ, ಬಟ್ ಟ್ರೆಂಡೇಬಲ್ ಐಟಮ್ ಎಲ್ಲಿ ಸಿಗುತ್ತೆ ಅಲ್ಲಿಂದ hundred and one percent purchase ಮಾಡಿ. ನಿಮಗೆ ಐಡಿಯಾ ಆಗುತ್ತೆ, ಗೊತ್ತಾಗುತ್ತೆ ವೆರೈಟಿ ಏನಿದಾವೆ, ಕಾನ್ಸೆಪ್ಟ್ ಏನಿದಾವೆ. ಯಾಕೆ all over heavy palazzo work ಮತ್ತು ಡಿಸೈನರ್ ಬುಟಿಕ್ ಟೆಸ್ಟ್ ಫ್ಯಾಂಡಿ ಮತ್ತು ಅನ್ಕಾಮನ್ ಫ್ಯಾಬ್ರಿಕಲ್ಲಿ ನಿಮಗೆ ಹೆವಿ ಪ್ಲಾಜೋ ಮತ್ತು ಸರಾರ ಕಾನ್ಸೆಪ್ಟಲ್ಲಿ ಹೋಗ್ತಾ ಇದ್ದಾವೆ. ಆ ಥರ ವೆರೈಟಿ, ಆ ಥರ ಡಿಸೈನ್ಸ್ಗಳು ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ಆರಾಮಾಗಿ ನೀವು ಸೂರತ್ಗೆ ಬನ್ನಿ, ಇಲ್ಲಾಂದರೆ ನೀವು ಆನ್ಲೈನ್ ಕೂಡ ನೀವು ಪರ್ಚೇಸ್ ಮಾಡಿಬಿಡ್ತೀರ. Heavy heavy designer pure chinon base ಮೇಲೆ ಆರ್ಟಿಕಲ್ಗಳು ಮತ್ತು ಚಿನೋನ್ ಕಾನ್ಸೆಪ್ಟಲ್ಲಿ ವೆರೈಟಿ ಆಲ್ ಓವರ್ ವೆರೈಟಿಯಲ್ಲಿ ನಿಮಗೆ with sleeves, front, back, all over work concept wise ಆರ್ಟಿಕಲ್ಗಳು ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಹೆವಿ ಕಾನ್ಸೆಪ್ಟಲ್ಲಿ ಪ್ಲಾಜೋ ಫುಲ್ ಫ್ಲೇರಲ್ಲಿ ನಿಮಗೆ ಹೆವಿ ಶರಾರ ಟೈಪ್ ಪ್ಲಾಜೋ ನಾನು ಕೊಡ್ತಾಯಿದ್ದೀನಿ. ಮತ್ತು ವೆರೈಟಿ ಮತ್ತು ಡಿಸೈನ್ಸ್ಗಳು ನಿಮಗೆ ಐಡಿಯಾ ಆಗುತ್ತೆ. ಪರ್ಚೇಸಿಂಗ್ಗೆ ಏನಿದ್ದಾವೆ, ಡಿಸೈನರ್ ಕಾನ್ಸೆಪ್ಟ್ ಏನಿದ್ದಾವೆ, ವೆರೈಟಿ ಏನಿದ್ದಾವೆ.
ವಿಂಟರ್ ಸೀಸನ್ ಬರೋಕ್ಕೆ ಮುಂಚೆನೇ ಅಜಿತ್ ಝೋನ್ ಪ್ರಿಫೇರ್ ಮಾಡಿಬಿಟ್ಟಿದ್ದಾರೆ. ಅಜಿತ್ ಝೋನಲ್ಲಿ ಏನು ವೆರೈಟಿ ಇದ್ದಾವೆ, ವೆಲ್ವೆಟಲ್ಲಿ ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ, ನೀವು ಆರಾಮಾಗಿ ಸೂರತ್ಗೆ ಬಂದು front back all over work heavy ಕಾನ್ಸೆಪ್ಟಲ್ಲಿ ಅನಾರ್ಕಲಿ type long ಪ್ಯಾಟರ್ನಲ್ಲಿ ನಿಮಗೆ ಅಲ್ಲಿ ಅವೈಲೇಬಲ್ ಸಿಗುತ್ತೆ. ಆ ಥರ ವೆರೈಟಿ, ಆ ಥರ designs, heavy palazzo work, all over ಕಾನ್ಸೆಪ್ಟಲ್ಲಿ designer concept ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ವೆರೈಟಿ ಯಾವುದು ಕಾನ್ಸೆಪ್ಟ್ ನೀವು ಪರ್ಚೇಸ್ ಮಾಡಿ ಅಜಿತ್ ಝೋನಿಂದ ಒಂದು ಟ್ರೆಂಡ್ ನಿಮಗೆ ಆ ಪ್ರಾಡಕ್ಟಲ್ಲಿ ಟ್ರೆಂಡ್ ಸಿಗುತ್ತೆ. ಯಾಕೆ ಅಂದರೆ ಫ್ಯಾಂಡಿ ಫ್ಯಾಬ್ರಿಕಲ್ಲಿ ನೆಕ್ಸ್ಟ್ ಪ್ರಾಡಕ್ಟ್ ನಾನು ಶೋ ಮಾಡ್ತಾಯಿದ್ದೀನಿ. ಫ್ಯಾಂಡಿ ಫ್ಯಾಬ್ರಿಕಲ್ಲಿ ನಿಮಗೆ ಜರ್ಕನ್ ಮುಂಚೆ ಎಲ್ಲ ಅದು ಡಿಸೈನ್ಸ್ಗಳು ಚೀನೋನ್ ಆ ಬೇಸ್ ಮೇಲೆ ಸೇಲ್ ಆಗ್ತಾಯಿತ್ತು. ಬಟ್ ಇವಾಗ ಅಜಿತ್ ಝೋನ್ ಫ್ಯಾಂಡಿ ಆಗಲಿ ಆ ಥರ ಕಾನ್ಸೆಪ್ಟಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ವೆರೈಟಿ ನೋಡಿ, ಡಿಸೈನ್ಸ್ಗಳು ನೋಡಿ, ಕಾನ್ಸೆಪ್ಟ್ ನೋಡಿ, ಆ ಥರ ಡಿಸೈನ್ ಆ ಥರ ಕಾನ್ಸೆಪ್ಟಲ್ಲಿ ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ, ನೀವು ಸೂರತ್ಗೆ ಬನ್ನಿ, ಇಲ್ಲಾಂದರೆ ಅಜಿತ್ ಝೋನ್ಗೆ ಬಂದು ಪರ್ಚೇಸ್ ಮಾಡಿ. ವೆರೈಟಿ ವೈಸ್ ಕಾನ್ಸೆಪ್ಟ್ ನಾನು ಹೆವಿ ಡಿಸೈನರ್ ಪ್ಯಾಟರ್ನ್ ಯಾವುದು ಪ್ರಾಡಕ್ಟ್ ತೊಗೊಳ್ತೀರ ನಮ್ಮ ಹತ್ರ sari, suit, leggings, jeggings, palazzo, all over variety. Ajit Zone franchisee ಕೂಡ ಕೊಡ್ತಾ ಇದ್ದಾರೆ. ಯಾರಿಗೆ ಫ್ರೆಂಚೈಸಿ ಕೂಡ ಬೇಕಾಗಿದೆ ಮತ್ತು ಒಂದು ಮಾಸ್ಟರ್ ಕಾರ್ಡ್ ಲಾಂಚ್ ಮಾಡಿದ್ದಾರೆ, ಅದು ಎಲ್ಲ ಡೀಟೇಲ್ ನಿಮಗೆ ಬೇಕಾಗಿದೆ. ಅದು ಎಲ್ಲ ವೆರೈಟಿ ನಿಮಗೆ ಕಾನ್ಸೆಪ್ಟ್ ಏನಿದಾವೆ, ಯಾರು ಮನೆಯಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಇಲ್ಲ ಅಂದರೆ ನ್ಯೂ ಬಿಸ್ನೆಸ್ ಸೆಟಪ್ ಮಾಡ್ತಾ ಇದ್ದಾರೆ, ಯಾರು ಮಾಡಿ ಅವ್ರಿಗೆ ಸಟೋ ಸಪೋರ್ಟ್ಗೋಸ್ಕರ ಅಜಿತ್ ಝೋನ್ ಇರುತ್ತೆ. ಯಾಕೆ ಇರುತ್ತೆ ಅಂದರೆ ವೆರೈಟಿ ವೈಸ್ ಆರ್ಟಿಕಲ್ಗಳು ಇದ್ದಾವೆ, ಕಾನ್ಸೆಪ್ಟ್ ಇದ್ದಾವೆ. ನೀವು ಯಾವುದು ಒಂದು ಫ್ರೆಂಚೈಸಿ ಬೇಸ್ ಮೇಲೆ ಹೋಗ್ತೀರಾ, ಇಲ್ಲಾಂದರೆ ಕಾರ್ಡ್ ಬೇಸ್ ಮೇಲೆ ಹೋಗ್ತೀರಾ, ವೆರೈಟಿ ನೀವು ಡಿಸೈನ್ಸ್ಗಳು ನೀವು ಏನು ಕಾನ್ಸೆಪ್ಟ್ ನಿಮ್ಮ ಬ್ರ್ಯಾಂಡಿಂಗ್, ನಿಮ್ಮ ಲೇಬ್ಲಿಂಗ್ ಮತ್ತು ನಿಮ್ಮ ಪ್ರೋಸೆಸ್ಗೆ ಹೋಗಬೇಕಾಗಿದೆ. ಅಜಿತ್ ಝೋನಿಂದ ಜಾಯಿನ್ ಮಾಡಿ ಕಾನ್ಸೆಪ್ಟ್ ಏನಿದಾವೆ, ವೆರೈಟಿ ಏನಿದಾವೆ ಅಜಿತ್ ಝೋನ್ ಶೋ ಮಾಡ್ತಾರೆ ನಿಮಗೆ. ಬಟ್ ಆರ್ಟಿಕಲ್ಗಳು ನಿಮಗೆ ಹೆವಿ ಡಿಸೈನರ್ ಪ್ಯಾಟರ್ನ್ ಅವೈಲೇಬಲ್ ಸಿಗುತ್ತೆ. ಪ್ಯಾಂಟ್ ಟೈಪ್ ತಗೊಳ್ಳಿ, ಇಲ್ಲಾಂದರೆ ಯಾವುದು ಪ್ರಾಡಕ್ಟ್ ತಗೊಳ್ಳಿ, ಅಜಿತ್ ಝೋನಲ್ಲಿ ವೆರೈಟಿ ವೈಸ್ ಕಾನ್ಸೆಪ್ಟ್ ಇದ್ದಾವೆ. ಆ ಥರ ವೆರೈಟಿ, ಆ ಥರ ಡಿಸೈನ್ಸ್ಗಳು ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಡೀಟೇಲ್ ತಗೊಳ್ಳಿ. ನೀವು ಸೂರತ್ಗೆ ಬರ್ತಾ ಇದ್ದೀರಾ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಬನ್ನಿ. ಅಜಿತ್ ಝೋನ್ದು ಪಿಕಪ್ ಮತ್ತು ಡ್ರಾಪ್ ಸರ್ವಿಸ್ ಕೂಡ ನೀವು ಅವೈಲೇಬಲ್ ಇದ್ದಾವೆ. ನೀವು ಸೂರತ್ ರೈಲ್ವೆ ಸ್ಟೇಷನಿಂದ ಬರ್ತೀರಾ ಅಂದರೆ Surat railway station plus Udhna railway station ಎರಡು ಸ್ಟೇಷನ್ ಇರೋದು. ಯಾವುದು ಸ್ಟೇಷನ್ಗೆ ಬರ್ತೀರಾ ನೀವು ಅಲ್ಲಿಂದ ಬಂದು ಫೋನ್ ಮಾಡಿದ್ರೆ ಪಿಕಪ್ ಆ್ಯಂಡ್ ಡ್ರಾಪ್ ಸರ್ವಿಸ್ ಕೂಡ ಅವೈಲೇಬಲ್ ಇದ್ದಾವೆ. ಅಷ್ಟನ್ನು ಅಜಿತ್ ಝೋನ್ ಫ್ಯಾಸಿಲಿಟಿ ಕೊಡ್ತಾರೆ ನಿಮಗೆ. ಆ ಕಂಪ್ನಿಯಿಂದ ಜಾಯಿನ್ ಆಗೋಕ್ಕೆ ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.